ಖರ್ಗೆ ಸಾಹೇಬರು ಕಾರ್ಮಿಕ ಮಂತ್ರಿ ಆಗಿದ್ದರು, ಬಾಬಾ ಸಾಹೇಬರು ಕಾರ್ಮಿಕ ಮಂತ್ರಿ ಆಗಿದ್ದರು, ಬಾಬಾ ಸಾಹೇಬರು ವಕೀಲರಾಗಿದ್ದರು, ಖರ್ಗೆ ಅವರು ವಕೀಲರಾಗಿದ್ದಾರೆ, ಖರ್ಗೆ ಅವರು ಸಮಾಜ ಚಳವಳಿ ಮಾಡಿದರು, ಬಾಬಾ ಸಾಹೇಬರು ಸಮಾಜ ಚಳವಳಿ ಮಾಡಿದರು, ಶಿಕ್ಷಣ ಸಂಸ್ಥೆ ಅವರು ಕಟ್ಟಿದರು, ಶಿಕ್ಷಣ ಸಂಸ್ಥೆ ಇವರು ಕಟ್ಟಿದ್ದಾರೆ, ಬುದ್ಧ ವಿಹಾರ ಅವರು ಕಟ್ಟಿದರು, ಬುದ್ಧ ವಿಹಾರ ಇವರು ಕಟ್ಟಿದ್ದಾರೆ. ಅಂದರೆ ಒಂದು ಸಣ್ಣ ಟುವರ್ಡ್ಸ್ the Baba Saheb Ambedkar. ಇವತ್ತು ಅಂಥವ್ರನ್ನ ಪ್ರಧಾನಮಂತ್ರಿ ಮಾಡುವ ಅಂತ ಸಂದರ್ಭದಲ್ಲಿ ಅನೇಕ ಜನ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಈ ದೇಶ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಈ ರಾಜ್ಯ ಖರ್ಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಬಹಳ ಸಲ ವಿಷಾದದಿಂದ ಹೇಳ್ತಾ ಇರ್ತೀನಿ ನಾನು. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ತುಂಬ ವಿಶಿಷ್ಟ ರಾಜ್ಯ ದೇಶದಲ್ಲಿಯೇ, ರಾಜ್ಯದಲ್ಲಿ ತುಂಬ ವಿಶಿಷ್ಟ ಪ್ರದೇಶ ಕಲ್ಯಾಣ ಕರ್ನಾಟಕ, ಹಿಂದಿನ ಹೈದರಾಬಾದ್ ಕರ್ನಾಟಕ. ಆ ಪ್ರದೇಶದ ನೆಲೆಯಿಂದ ಬಂದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಭಾರತದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕಳೆದ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಟ್ಟು 50 ವರ್ಷದ ರಾಜಕೀಯ ಜೀವನದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬಹುದೊಡ್ಡವಾದಂತಹ ಒಂದು ರಾಜಕೀಯ ಹಿನ್ನೆಲೆಯನ್ನು ಇಟ್ಕೊಂಡು ಬಂದಂಥವ್ರು ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ತುಂಬ ಚರ್ಚಿತವಾದ ವ್ಯಕ್ತಿತ್ವ. ಇತ್ತೀಚೆಗಷ್ಟೇ ಅವರನ್ನು ಇಂಡಿಯಾ ಸಮೂಹದವರು ಪ್ರಧಾನಿ ಅಭ್ಯರ್ಥಿ ಅನ್ನುವ ಒಂದು ಸಣ್ಣ ಚರ್ಚೆಯನ್ನು ಹೊರಹಾಕಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ನಂತರದಲ್ಲಿ, ಅಥವಾ ನಾವೇನು ಅದನ್ನು ಸಾಹಿತ್ಯಿಕವಾಗಿ ಅಂಬೇಡ್ಕರ್ ಉತ್ತರದಲ್ಲಿ ಅಂತ ಏನು ಕರಿತೀವಿ, ಬಹುದೊಡ್ಡ ಒಬ್ಬ ದಲಿತ ನಾಯಕ ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ನಿಂತಿದ್ದು ನಮ್ಮ ಜೀವಮಾನದಲ್ಲಿ ನಾವು ನೋಡಿದ್ದು ಮೊದಲನೇದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ವ್ಯಕ್ತಿತ್ವದ ಹಿರಿಯ ರಾಜಕಾರಣಿ ಹುಟ್ಟಿದ್ದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹೊರವಟ್ಟಿ ಎಂಬ ಹಳ್ಳಿಯಲ್ಲಿ. ಮಾಪಣ್ಣ ಮತ್ತು ಸಾಬಮ್ಮ ದಂಪತಿ ಹುಟ್ಟಿದ ಮಲ್ಲಿಕಾರ್ಜುನ ಖರ್ಗೆಯವರು ಬಾಲ್ಯದಲ್ಲಿ ತಾಯಿಯನ್ನು ಕಳ್ಕೊಂಡಂಥವ್ರು. ಇತ್ತೀಚೆಗಷ್ಟೇ ಅವರು ಒಂದು ವಾಹಿನಿಯಲ್ಲಿ ಮಾತಾಡ್ತಾ ತಾನು ತನ್ನ ತಾಯಿ ಮತ್ತು ಅಕ್ಕನನ್ನು ಹೇಗೆ ಕಳ್ಕೊಂಡೆ ಅನ್ನೋ ಮಾತನ್ನು ಅವರೇ ಹೇಳಿದ್ದಾರೆ. ಅವರೇ ಹೇಳಿರುವ ಹಾಗೆ ನಿಜಾಮ್ ಶಾಹಿಯ ಆಡಳಿತದಲ್ಲಿ ರಜಾಕರ ಹಾವಳಿಯಿಂದಾಗಿ ಅವರ ಮನೆ ಬೆಂಕಿಗೆ ಆಹುತಿ ಆಗ್ತದೆ. ಅಲ್ಲಿ ತಾಯಿ ಮತ್ತು ಸಹೋದರಿಯನ್ನು ಕಳ್ಕೊಂಡಂಥ ಮಲ್ಲಿಕಾರ್ಜುನ್ ಖರ್ಗೆಯವರು ಇದ್ದೊಬ್ಬ ಮಗನನ್ನು ಬದುಕಿಸಬೇಕು, ವಿದ್ಯಾಭ್ಯಾಸ ಕೊಡಿಸಬೇಕು ಅಂತ ಹೇಳಿ ಮಾಪಣ್ಣ ಅವರು ಮಗನ್ನ ರಾತ್ರೋರಾತ್ರಿ ಹೊತ್ಕೊಂಡು ಕಲಬುರಗಿ ಕಡೆ ಪ್ರಯಾಣ ಬೆಳೆಸ್ತಾರೆ. ಕಲಬುರಗಿ ಕಡೆ ಪ್ರಯಾಣ ಬೆಳೆಸಿದ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಒಂದು ಸೇಂದಿ ಬನದಲ್ಲಿ ಒಬ್ಬ ಶ್ರೀಮಂತನ ಮಾಲೀಕನ ಹೊಲದಲ್ಲಿ ಕೆಲಸಕ್ಕೆ ಮಾಪಣ್ಣವರು ಸೇರಿಕೊಳ್ತಾರೆ. ಕೆಲಸ ಕೇಳಿ ಅವ್ರ ಹತ್ರ ಹೋದಾಗ, ನನ್ನ ಹತ್ರ ಏನು ಕೆಲಸ ಇಲ್ಲ, ನೀನು ಈ ಸೇಂದಿ ಬನವನ್ನು ಕಾಯೋದಾದರೆ ನಿನಗೆ ಕೆಲಸ ಕೊಡ್ತೀನಿ, ಇದನ್ನು ಕಾಯ್ಬೋದು ಅಂತ ಹೇಳಿ ಅವರು ಒಪ್ಪಿಗೆ ಕೊಡ್ತಾರೆ. ಒಪ್ಪಿಗೆ ಕೊಟ್ಟ ಮೇಲೆ ಮಗ ಮತ್ತು ತಂದೆ ಅಲ್ಲೇ ಒಂದು ತಿಂಗಳು ಕಾಲ ಕಳೀತಾರೆ. ಒಂದು ತಿಂಗಳು ಆದಮೇಲೆ ಸಹಜವಾಗಿ ಮಾಪಣ್ಣ ಅವರು ನಂದ ತಿಂಗಳದ ಕೂಲಿ ಕೊಡಿ ಅಂತ ಕೇಳ್ತಾರೆ. ಆ ಕೂಲಿ ಕೊಡಿ ಅಂತ ಕೇಳಿದಾಗ ಯಾವ ಕೂಲಿ ಅಂಥೇಳಿ ಮಾಲೀಕ ಹೆದರಿಸ್ತಾನೆ. ಹೆದರಿಸಿ ಬೆದರಿಸಿದ ಮೇಲೆ ಅದೇ ಹೊತ್ತಿನಲ್ಲಿ ಕೇಳ್ತಾನೆ, ನೀನು ಕೆಲಸ ಕೊಡ್ತೀನಿ ನಾನು ಕರೆಕ್ಟು, ನೀನು ಮುಸ್ಲಿಮಾ ಮತ್ತು ಬೇರೆ ಏನಾದರೂ ಇದೆಯಾ ಅಂದರೆ ಆ ಪ್ರದೇಶದ ಭಾಷೆ ಅಂದರೆ ತುರ್ಕಾ ನೀನು ಅಂತ ಕೇಳ್ತಾರೆ. ಇಲ್ಲ, ನಾನು ಮುಸ್ಲಿಂ ಅಲ್ಲ ಅಂತ ಹೇಳಿದಾಗ ಕೆಲಸಕ್ಕೆ ಇಟ್ಕೊಳ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ, ದುಡ್ಡು ಕೊಡೋದಿಲ್ಲ. ಅಲ್ಲಿಂದ ಮಗ ಮತ್ತು ತಂದೆ ಇಬ್ಬರು ಹೊರಡ್ತಿರ್ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಬಾಲಕನಾಗಿರ್ತಾರೆ. ತಂದೆ ಹೆಗಲ ಮೇಲೆ ಕೂತ್ಕೊಂಡು ಕೇಳ್ತಾನೆ ಅಪ್ಪನಿಗೆ, ಅಪ್ಪ ಇವ್ರು ನಾವು ದುಡ್ದು ಕೂಲಿ ಕೊಡಲಿಲ್ಲ, ಇವ್ರು ನಾನು ಮುಂದೆ ನೋಡ್ಕೊಳ್ತೇನೆ ಅಂತ ಬಾಲ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ತಂದೆಗೆ ಹೇಳ್ತಾ ಇರ್ತಾನೆ. ಆವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ತಂದೆ ಮಾಪಣ್ಣ ಖರ್ಗೆ ಅವ್ರು ಹೇಳ್ತಾರೆ, ಅಪ್ಪ ನಮಗೆ ಕೆಟ್ಟದ್ದು ಮಾಡಿದವರಿಗೂ ನಾವು ಒಳ್ಳೇದು ಮಾಡಬೇಕು, ಅದಕ್ಕಾಗಿ ಹಾಗೆ ಅನ್ಬಾರ್ದು ನಾವು ಅಂತ ಹೇಳಿದಾಗ ಮತ್ತೆ ಮಗ ಹೇಳ್ತಾನಪ್ಪ, ನಾನು ಮುಂದೆ ಶಾಲೆ ಕಲಿತು ದೊಡ್ಡವನಾಗಿ ಒಳ್ಳೆ ಕೆಲಸ ಮಾಡ್ತೇನೆ ಅಂತ ಹೇಳಿದಂಥ ಮಲ್ಲಿಕಾರ್ಜುನ್ ಖರ್ಗೆ ಈ ಮಾತನ್ನು ಅವರು ನನಗೆ ತಮ್ಮ ಬಾಲ್ಯದ ನೆನಪನ್ನು ಹೇಳುವ ಪುಸ್ತಕ ಬರೆಯುವ ಈ ಬಾಬಾ ಸಾಹೇಬ್ರಡಿಗೆ ಮಲ್ಲಿಕಾರ್ಜುನ್ ಖರ್ಗೆ ಎನ್ನುವ ಪುಸ್ತಕವನ್ನು ಬರೆಯುವ ಸಂದರ್ಭದಲ್ಲಿ ಈ ಮಾತನ್ನು ನನಗವರು ಹೇಳಿದರು. ಹೀಗೆ ಬೀದರ್ ಬಿಟ್ಟಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಅವರ ತಂದೆ ಮಾಪಣ್ಣ ಖರ್ಗೆ ಅವರು ಕಲಬುರಗಿಗೆ ಬರ್ತಾರೆ. ಕಲಬುರಗಿಗೆ ಬಂದು ಬಸವನಗರದಲ್ಲಿ ನೆಲೆಸ್ತಾರೆ. ಬಸವನಗರದಲ್ಲಿ ನೆಲೆಸಿ MSK ಮಿಲ್ನಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅಲ್ಲಿ ಕಾರ್ಮಿಕನಾಗಿ ಮಾಪಣ್ಣ ಖರ್ಗೆ ಅವರು ದುಡಿದು ಮಗನನ್ನು ಬೆಳೆಸ್ತಾ ಹೋಗ್ತಾರೆ. ಮಗನಿಗೆ ವಿದ್ಯಾಭ್ಯಾಸ ಕೊಡಿಸಬೇಕನ್ನೋ ಮಹತ್ವಾಕಾಂಕ್ಷೆಯಿಂದ ಮಾಪಣ್ಣ ಅವರು ಅಲ್ಲಿ ಸಿದ್ದಪ್ಪನ ಫೈಲು ಫ್ಯಾಕ್ಟ್ರಿ ಪಕ್ಕದಲ್ಲಿ ಒಂದು ಖಾಸಗಿ ಶಾಲೆ ಇರ್ತದೆ, ಸಿದ್ದಪ್ಪನ ಫೈಲ್ ಅಂತ ಕರಿತಿದ್ರು ಅದಕ್ಕೆ. ಅಲ್ಲಿ ಸಾಲಿ ಕಲಿಸುವ ಒಬ್ಬ ಸಿದ್ದಪ್ಪ ಮಾಸ್ತರ್ ಇರ್ತಿದ್ದ. ಆ ಮಾಸ್ತರ್ ಸಿದ್ದಪ್ಪ ಫೈಲ್ ಅಂತ ಅಲ್ಲಿ ಖರ್ಗೆ ಅವರು ದಿನಾಲೂ ತನ್ನ ಮಗನ್ನು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಒಯ್ದು ಮಾಪಣ್ಣ ಖರ್ಗೆ ಅವರು ಬಿಡ್ತಿರ್ತಾರೆ. ಶಾಲೆಗೆ ಬೆಳಗ್ಗೆ ಒಯ್ದು ಬಿಡೋದು ಮತ್ತು ಸಾಯಂಕಾಲ ಕರ್ಕೊಂಡು ಹೋಗೋ ಪದ್ಧತಿ ಇರ್ತದೆ. ಇದಾದ ಮೇಲೆ ಮುಂದೆ ಅದೇ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಸ್ಕೂಲನ್ನು ಕಲಬುರಗಿಯ ನೂತನ ವಿದ್ಯಾಲಯದವರು ತಾವು ಅದನ್ನು ಮರ್ಜ್ ಮಾಡ್ಕೊಂಡ್ಬಿಡ್ತಾರೆ, ಈ ಶಾಲೆ ನಾವು ನಡೆಸ್ತೀವಿ ಅಂಥೇಳಿ. ಅಲ್ಲಿಂದ ಖರ್ಗೆ ಅವರು ಹೈಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ ಹೈಸ್ಕೂಲು ಪ್ರೈಮರಿ ಸ್ಕೂಲು ಅಲ್ಲೇ ಓದ್ತಾರೆ, NV ನೂತನ ಮಹಾವಿದ್ಯಾಲಯದಲ್ಲಿ, ನೂತನ ಮಹಾವಿದ್ಯಾಲಯ ಸಂಸ್ಥೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾರೆ. ಅವ್ರು ಓದುವಾಗ ಒಂದು ಸಣ್ಣ ಘಟನೆ ನಡೀತದೆ. ಖರ್ಗೆಯವರು ಬಾಲ್ಯದಲ್ಲೇ ಈ ಪ್ರತಿಭಟನೆ ಮಾಡೋ ಗುಣವನ್ನು ಹೊಂದಿದ್ದರು. ಒಂದು ಘಟನೆ ಏನಾಗ್ತಂದರೆ, ಸ್ಕೂಲಲ್ಲಿ ಒಬ್ಬ MSK ಮಿಲ್ಲಿನ ಮಾಲಕನ ಮಗನಿಗೆ ಕೂಡುವ ಬೆಂಚ್ ಬೇರೆ ಇರ್ತದೆ, ಸಾಮಾನ್ಯವಾಗಿ ಓದೋ ವಿದ್ಯಾರ್ಥಿಗಳ ಬೆಂಚ್ಗಳು ಬೇರೆ ಇರ್ತವೆ. ಅದನ್ನು ಗಮನಿಸಿದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೆಡ್ ಮೇಸ್ಟ್ರ್ ಹತ್ರ ಹೋಗಿ ಪ್ರಶ್ನೆ ಮಾಡ್ತಾರೆ, ಏನು ಮೇಸ್ಟ್ರೆ, ಆ ಹುಡುಗನಿಗೆ ಒಂದು ಒಳ್ಳೆ ಬೆಂಚ್ ಹಾಕಿದ್ರಿ, ಅಲಂಕಾರ ಮಾಡಿದ ಬೆಂಚ್ ಇದೆ, ನಮಗೆ ನೋಡಿದ್ರೆ ಧೂಳು ಹತ್ತುವಂಥ ಕಟ್ಟಿಗೆ ಬೆಂಚ್ಗಳಿದ್ದಾವೆ, ನಮಗೂ ಅಂಥದ್ದೇ ಬೆಂಚ್ ಕೊಡಿ ಅಂತ ಖರ್ಗೆ ಅವರು ಹೋಗಿ ಪ್ರತಿಭಟನೆ ಮಾಡ್ತಾರೆ 8-9ನೇ ಇರುವಾಗ. ಆವಾಗ ಆ ಹೆಡ್ ಮೇಸ್ಟ್ರಿಗೆ ಉತ್ತರ ಕೊಡೋಕೆ ಕಷ್ಟ ಆಗುತ್ತೆ. ಯಾಕೆ ಹಂಗಂತ ಹೆಡ್ ಮೇಸ್ಟ್ರ್ ಅವಾಗ ಇಮಿಡಿಯೇಟ್ ಏನು ಹೇಳ್ತಾರೆ, ಏನಿಲ್ಲ, ಆ MSK ಮಿಲ್ಲಿನ ಮಾಲೀಕನ ಮಗ ಅವ, ಆ ಹುಡುಗನಿಗೆ ಸ್ವಲ್ಪ ಕಣ್ಣು ಮಂದ, ಕಣ್ಣು ಕಾಣಿಸೋ, ಅದಕ್ಕಾಗಿ ಅವನು ಮುಂದೆ ಹಾಕಿ ಕೂಡಿಸಿದ್ದೀವಿ, ಹಾಗೇನಿಲ್ಲ ಅಂತ ಹೇಳಿ ಸಮಜಾಯಿಷಿ ಕೊಡ್ತಾರೆ. ಅವಾಗ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, ಏಕಾಯಿ ಬರಾನಾಯಿ, ಮರಾಠಿ ಒಳಗೆ ಹೇಳ್ತಾರೆ ಅವ್ರು, ಇದೇನು ಭಾಳ ಒಳ್ಳೇದಲ್ಲ ನೀವು ಹೇಳೋದು, ಸರಿಯಲ್ಲ, ಈಗ ಅನ್ಯಾಯ ಮಾಡಬಾರ್ದು ಅಂತ ಹೇಳಿ ಆವತ್ತೇ ವಿದ್ಯಾರ್ಥಿ ದಶೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿಭಟನೆ ಮಾಡುವ ಗುಣ ಇತ್ತು ಅನ್ನೋದನ್ನು ಈ ಮಾತಿನಿಂದ ನಾವು ತಿಳ್ಕೊಳ್ಬೋದು. ಅಲ್ಲಿಂದ ಓದು ಮುಗಿಸಿದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸರ್ಕಾರಿ ಮಹಾವಿದ್ಯಾಲಯ, ಆ ಕಾಲದಲ್ಲಿ ಹೈದರಾಬಾದ್ ಕನ್ನಡ ಒಂದೇ ಒಂದು ಸರ್ಕಾರಿ ಮಹಾವಿದ್ಯಾಲಯ ಇತ್ತು, ಈಗೂ ಆ ಸರ್ಕಾರಿ ಮಹಾವಿದ್ಯಾಲಯ ಇದೆ. ಆ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಪ್ರವೇಶ ಪಡೆದು PUC, BA ಪದವಿಗಳನ್ನು ಪಡೆಯುವ ಹೊತ್ತಿನಲ್ಲಿ ಖರ್ಗೆ ಅವರೊಬ್ಬ ದೊಡ್ಡ ಹಾಕಿ ಪ್ಲೇಯರ್ ಆಗಿದ್ದರು. ಆ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತು ಕಾಲೇಜು ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ ಹಾಕಿ ಪ್ಲೇಯರ್ ಆಗಿ ಬೆಳೆದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹೀಗೆ ತನ್ನ ತಾಯಿ ಇಲ್ಲದ ಮಗನನ್ನು ಅವರ ತಂದೆ ಮಾಪಣ್ಣ ಖರ್ಗೆ ಅವರು ಇರುವ ಅನುಕೂಲದೊಳಗನೆ ಶಿಕ್ಷಣ ಕೊಡಿಸ್ತಾ ಬರ್ತಾರೆ. ಹಾಗೆ BA ಪದವಿ ಪಡೆದು ಮುಂದೆ LLB ಪದವಿ ಪಡಿಬೇಕಾದ್ರೆ ಈ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಅಡಿಯಲ್ಲಿ ಅವರ ಆಸ್ಪಾಸ್ನಲ್ಲೇ ಪ್ರಾಕ್ಟೀಸ್ ಮಾಡ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆ ಹೊತ್ತಿಗಾಗಲೇ ದೇಶದಲ್ಲಿ ಮತ್ತು ರಾಜ್ಯದಲ್ಲೂ ಕೂಡ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕೆಲಸ ಮಾಡ್ತಾ ಇರ್ತದೆ. ಸೋಷಿಯಲ್ ಮೂವ್ಮೆಂಟ್ ಮಾಡಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು RPI ಸಂಪರ್ಕದಲ್ಲಿ ಬರ್ತಾರೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನು ಭಾಳ ಮುಖ್ಯವಾಗಿ ಓದ್ಕೊಂಡಿರ್ತಕ್ಕಂಥ ಆ ವಿದ್ಯಾರ್ಥಿ ದಶೆಯಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿ ಆಲೋಚನೆ ಮಾಡ್ತಾ ಇರಬೇಕಾದ್ರೆ ನಾನು ಯಾಕೆ ಸೋಷಿಯಲ್ ಸರ್ವಿಸ್ ಮಾಡಬಾರ್ದು ಅಂತ ತಿಳ್ಕೊಂಡು ಸ್ವಲ್ಪ ಆ ಪಕ್ಷದ ಒಲವು ತೋರಿಸಿ ಹೋಗ್ತಾರೆ. ಅದಕ್ಕೂ ಪೂರ್ವದಲ್ಲಿ ಭಾಳ ಮುಖ್ಯವಾದ ಘಟನೆ ಹೇಳಬೇಕು. ಸಿದ್ದಯ್ಯ ಪುರಾಣಿಕ್ ಅವರು ಆಗಿನ ಕಾಲದಲ್ಲಿ IAS officer ಆಗಿರ್ತಾರೆ. ಒಂದು ಸಾರಿ ಗೌರ್ಮೆಂಟ್ ಕಾಲೇಜಿನ ಗ್ಯಾದರಿಂಗ್ಗೆ ಅವರು ಅತಿಥಿಗಳಾಗಿ ಹೋಗಿರ್ತಾರೆ. ಅಲ್ಲಿ ಆ ಕಾಲದ ಸಚಿವರು ಕೂಡ ಬಂದಿರ್ತಾರಂತೆ. ಅಲ್ಲಿ ಗ್ಯಾದರಿಂಗ್ ಹೋದಾಗ ಖರ್ಗೆ ಅವರು ವಿದ್ಯಾರ್ಥಿ ನಾಯಕರು. ಅಲ್ಲಿ ವಿದ್ಯಾರ್ಥಿಗಳ ನಡುವೆ ಸಂಘರ್ಷ ನಡೆದು ಇಡೀ ಗ್ಯಾದರಿಂಗ್ಗೆ ನಿಂತು ಹೋಗುವಂಥ ಸಂದರ್ಭ ಬರ್ತದೆ. ಇಡೀ ಕಾಲೇಜ್ ಒಂಥರ ರೌರವ್ ವಾತಾವರಣ ಶುರು ಆಗ್ತದೆ, ವಿದ್ಯಾರ್ಥಿ ಜಗಳ ಶುರು ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಖರ್ಗೆಯವರು ಮೈಕನ್ನು ತಗೊಂಡು ವಿದ್ಯಾರ್ಥಿಗಳನ್ನು ಕಂಟ್ರೋಲ್ ಮಾಡಿದ ರೀತಿ ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ ಸಿದ್ದಯ್ಯ ಪುರಾಣಿಕಂಥ ಹಿರಿಯ ಲೇಖಕರು, ನೀವು ನಾಳೆ ಭವಿಷ್ಯದ ನಾಯಕರಾಗೋರಿದ್ದೀರಿ, ದೇಶವನ್ನು ಆಳೋರಿದ್ದೀರಿ, ರಾಜ್ಯವನ್ನು ಆಳೋರಿದ್ದೀರಿ, ಈ ರೀತಿ ಗದ್ದಲ ಮಾಡಿದ್ರೆ ಹೇಗೆ ಅಂತ ಖರ್ಗೆ ಅವ್ರನ್ನ ಉದ್ದೇಶಿಸಿ, ಖರ್ಗೆ ಅವರ ಮಾತುಗಳನ್ನು ಉದ್ದೇಶಿಸಿ ಮಾತಾಡೋದು ಕೂಡ ನಮಗೆ ಈ ಪುಸ್ತಕದಲ್ಲಿ ದಾಖಲೆ ಸಿಗ್ತದೆ. ಆ ಸಿದ್ದಯ್ಯ ಪುರಾಣಿಕ್ ಮತ್ತು ಆ ಕಾಲದ ಅಧ್ಯಾಪಕರು ನುಡಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮಗೆ ನಿಮಗೆ ತಿಳಿದ ಹಾಗೆ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಾಯಕರಾಗಿ ಬೆಳೆದು ನಿಂತಿದ್ದಾರೆ. ನಾನು ಆವಾಗಾವಾಗ ಚರ್ಚೆ ಮಾಡಾಗ ನನಗೆ ಎಷ್ಟೋ ಸರಿ ಅನಿಸ್ತಿರ್ತದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ನಾಡಿನ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಯಾಕಂತಂದರೆ ಈ ನಾಡಿನಲ್ಲಿ ಬಸವಣ್ಣ ಹುಟ್ಟಿದ ನಾಡಿದು, ಬಸವಾದಿ ಶರಣರು ಬೆಳೆದಂಥವರು, ತತ್ವಪದಕಾರರು, ದಾಸರು ಬೆಳೆದಂಥ ಪ್ರದೇಶ ಇದು. ಇಂಥ ಪ್ರದೇಶದಲ್ಲಿ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕಾಗಿತ್ತು, ಸಿಗಲಿಲ್ವಲ್ಲ ಅಂತ ಆಲೋಚನೆ ಮಾಡಿ ನೋಡಿದಾಗ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಳೆದ ನಿಂತ ಎತ್ತರ ಇದೆಯಲ್ಲ, ನಾವು ಯಾರಾದರೂ ಮುಖಾಮುಖಿ ಮಾಡಿ ನೋಡಿದ್ರೆ ನಮ್ಮ ತಲೆ ಮೇಲಿನ ಟೊಪಿಗೆ ರುಮಾಲು ಬೀಳುವಂತಹ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ. ಅನೇಕ ನೋವುಗಳು ಅವರಲ್ಲಿದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಬಡತನ ಇದೆ, ದಾರಿದ್ರ್ಯ ಇದೆ, ಅಸ್ಪೃಶ್ಯತೆ ಇದೆ, ಇವೆಲ್ಲವನ್ನು ಎದುರಿಸಿ ಬೆಳೆದಂಥ ನಾಯಕರವರು. 1972ರ ಹೊತ್ತಿಗೆ ಚುನಾವಣೆ ಬರುವ ಸಂದರ್ಭ ಇರ್ತದೆ. ಖರ್ಗೆ ಅವರು RPIಯಿಂದ ಸಮಾಜ ಸೇವೆಯಿಂದ ರಾಜಕೀಯಕ್ಕೆ ಸೇರಬೇಕು, ಯಾವುದಾದ್ರೂ ರಾಷ್ಟ್ರೀಯ ಪಕ್ಷಕ್ಕೆ ಸೇರಿದ್ರೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನನಸು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವ ಆಲೋಚನೆ ಅವ್ರಿಗೆ ಹೊಳಿತದೆ. ಆವಾಗ ಧರ್ಮರಾವ್ ಅಫಜಲ್ಪುರ್ ಅವ್ರ ಮೂಲಕ, ಬೇರೆ ಬೇರೆ ಸ್ಥಳೀಯ ನಾಯಕರ ಮೂಲಕ ಒಬ್ಬ ನಾಯಕ ಬೇಕಾಗಿತ್ತು ಅವ್ರಿಗೆ, ಯುವ ನಾಯಕ. ಆವಾಗ ಖರ್ಗೆ ಅವ್ರನ್ನ ಹುಡ್ಕಾಡ್ಕೊಂಡು ಹೋಗಿ ಅವ್ರನ್ನ ಇಂದಿರಾ ಗಾಂಧಿಯವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಕರ್ಕೊಂಬರ್ತಾರೆ. ಅದೇ ಹೊತ್ತಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು 72ರ ಹೊತ್ತಿಗೆನೆ ಗುಲ್ಬರ್ಗಾದ ಜಗತ್ ಸರ್ಕಲ್ನಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಕರೆಯುವ ಮೂಲಕ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಅವ್ರಿಗೆ ಉದ್ಘಾಟನೆ ಮಾಡ್ತಾರೆ. ಅಲ್ಲಿಂದ ಅವರು ಮುಂದೆ ಗುರ್ಮಿಟ್ಕಲ್ MLA ಆಗ್ತಾರೆ. ಗುರ್ಮಿಟ್ಕಲ್ MLA ಆದ ಹೊತ್ತಿನಲ್ಲೇ ಅವರು ಆರಂಭದಲ್ಲಿ ಒಂದು ಸಮಿತಿ ಅಧ್ಯಕ್ಷರಾಗ್ತಾರೆ. ಈ ಚರ್ಮೋದ್ಯೋಗ ಒಂದು ಸರ್ಕಾರಿ ಇಲಾಖೆ ಒಂದು ಅಧ್ಯಕ್ಷ ಆಗ್ತಾರೆ. ಅಲ್ಲಿ ಅಧ್ಯಕ್ಷ ಆಗ್ತಾ ಅವರ ಕೆಲಸ ನೋಡಿದಂಥ ದೇವರಾಜ ಅರಸರು ಅವರಿಗೆ ಮಂತ್ರಿ ಪದವಿ ಮಾಡುವ ಆಲೋಚನೆ ಬರ್ತದೆ, ಮಂತ್ರಿಗಿರಿ ಕೊಡಬೇಕು ಅಂಥೇಳಿ. ಅದಕ್ಕೆ ಪೂರ್ವದಲ್ಲಿ ಒಂದು ಘಟನೆ ನಡೀತದೆ. ಈ ಕೊಳ್ಳೇಗಾಲದ ಆ ಕಾಲದ ಒಬ್ಬರು MLA higher primary education minister ಆಗಿದ್ದರು. ಖರ್ಗೆ ಅವರು ಎಷ್ಟು ಗಟ್ಟಿ ಅನ್ನೋದು ಈ ಮಾತಿನಿಂದ ಗೊತ್ತಾಗ್ತದೆ. ಮಿನಿಸ್ಟರ್ ಆದಾಗ ನಾನು MLA ಆಗಿದ್ದೀನಿ, ಕನಿಷ್ಠ ಒಂದು ರಾತ್ರಿ ಶಾಲೆ ಆದರೂ ತೆರಿಬೇಕು ಅನ್ನೋ ಮನೋಭಾವ ಖರ್ಗೆ ಅವ್ರಿಗೆ ಹೊಳಿತದೆ. ಯಾಕಂದರೆ ಆ ಕಾಲದಲ್ಲಿ ರಾತ್ರಿ ಶಾಲೆಗಳು ಭಾಳ ಇರ್ತಿದ್ವು. ಬಸವನಗರದಲ್ಲಿ ಒಂದು ರಾತ್ರಿ ಶಾಲೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸ್ವತಃ ಸ್ನೇಹಿತರು ಕರ್ಕೊಂಡು ಕಲ್ಲು ಮಣ್ಣು ಸೇರಿಸಿ ಗೋಡೆ ಕಟ್ಟಿ ಒಂದು ರೂಮ್ ಮಾಡಿ ಶಾಲೆ ಪ್ರಾರಂಭ ಮಾಡಿರ್ತಾರೆ. ಆದರೆ ಸರ್ಕಾರದ ಅನುದಾನ ಪಡಿಬೇಕು ಅಂತ ಹೇಳಿ ಆ ಕಾಲದ ಎಜುಕೇಷನ್ ಮಿನಿಸ್ಟರ್ ಸ್ವಾಮಿ ಅಂತ ಹೆಸರು ಬಹುತೇಕ ನನ್ನ ತಿಳಿದ ಮಟ್ಟಿಗೆ, ಅವ್ರ ಹತ್ರ ಖರ್ಗೆ ಅವರೊಬ್ಬ MLA ಆಗಿ ಹೋಗಿ ಒಂದು ಬೇಡಿಕೆ ನೀಡ್ತಾರೆ. ನಾನೊಂದು ಸರ್ಕಾರಿ ಶಾಲೆ ತೆಗಿಬೇಕಾಗಿದೆ ಮತ್ತು ರಾತ್ರಿ ಶಾಲೆ ನಡೆಸ್ತಾ ಇದ್ದೇನೆ, ನನಗೊಂದು ಸರ್ಕಾರಿ ಶಾಲೆಗೆ ಅನುಮತಿ ಕೊಡಿ ಅಂತ ಕೇಳ್ತಾರೆ. ಆ ಖರ್ಗೆ ಅವ್ರಿಗೆ ಯಾಕೆ ಇದು ಕಾಳಜಿ ಬಂತು ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ಕಾನ್ಸೆಪ್ಟ್ ಇತ್ತಲ್ಲ, ಶಿಕ್ಷಣದಿಂದ ಈ ತಳವರ್ಗಕ್ಕೆ ಮಹಿಳೆಯರಿಗೆ ಅಭಿವೃದ್ಧಿ ಸಾಧ್ಯ ಅನ್ನೋ ಕಾರಣಕ್ಕಾಗಿ ಒಂದು ಶಾಲೆ ಪ್ರಾರಂಭ ಮಾಡಬೇಕು ಅನ್ನೋ ಆಲೋಚನೆ ಇಟ್ಕೊಂಡು ಅವ್ರು ಕೇಳ್ತಾರೆ. ಅವ್ರು ಕೇಳಿದಾಗ ಒಂದು ಅವ್ರ ಕಂಡೀಷನ್ ಹಾಕ್ತಾರೆ, ನೋಡಿ ಈಗ ರೂಲ್ಸ್ ಪ್ರಕಾರ 1 ಲಕ್ಷ ರೂಪಾಯಿ ಕಟ್ಟಬೇಕು, 10 ಎಕರೆ ಜಮೀನು ಇರಬೇಕು, ಅಂದ್ರೆ ಮಾತ್ರ ನಾವು ಸ್ವಂತ ಜಮೀನಿದ್ರೆ ಮಾತ್ರ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಲಿಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತಾರೆ. ಆವಾಗ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಸಿಟ್ಟು ಬರ್ತದೆ, ನಾನು MLA ಆಗಿ ಸಮಾಜ ಸೇವೆ ಮಾಡೋಕ್ಕೆ ಬಂದಿದ್ದೇನೆ ವಿನಃ ನಾನೇನು ದುಡ್ಡು ಮಾಡೋಕ್ಕೆ ಬಂದಿಲ್ಲ ಇಲ್ಲ ಅಂತ ಹೇಳಿ ಎದ್ದು ಹೋಗ್ಬಿಡ್ತಾರೆ. ಎದ್ದು ಹೋದ್ಮೇಲೆ ಅವರು ಕಲಬುರಗಿಗೆ ಹೋಗ್ತಾರೆ. ಎಷ್ಟೋ ದಿವಸಗಳಾದಮೇಲೆ ಅದೇ ಮಂತ್ರಿಗಳು ಒಂದು ನಿಯಮ ಸರಳೀಕರಣಗೊಳಿಸಿ ಖರ್ಗೆ ಅವರು ಶಾಲೆ ಪ್ರಾರಂಭ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಬಿಡ್ತಾರೆ. ಶಾಲೆ ಪರ್ಮಿಷನ್ ಕೊಟ್ಟಾಗ ಖುಷಿ ಆಗುತ್ತೆ. ಆ ಶಾಲೆ ಉದ್ಘಾಟನೆಗೆ KH Ranganath ಮತ್ತು ಬೇರೆ ಬೇರೆ ನಾಯಕರು ಬಂದಿರ್ತಾರೆ, ಖರ್ಗೆ ಅವರು ಇರ್ತಾರೆ ಅಲ್ಲಿ. ಅದೇ ದಿವಸ ಹಿಂದಿನ ದಿವಸ ಫೋನ್ ಮಾಡಿಬಿಟ್ಟು ದೇವರಾಜ ಅರಸರು, ಖರ್ಗೆ ಅವರೇ ನೀವು ಬನ್ನಿ, ಪ್ರಾಥಮಿಕ ಶಿಕ್ಷಣ ಸಚಿವರಾಗಿ ಅಧಿಕಾರ ವಹಿಸ್ಕೊಳ್ಳಿ, ಪ್ರಮಾಣವಚನ ಸ್ವೀಕರಿಸ್ರಿ ಅಂತ ಹೇಳ್ತಾರೆ. ಆ ಸ್ಕೂಲ್ ಉದ್ಘಾಟನೆ ಮಾಡೋದನ್ನು ಬಿಟ್ಟು ಆ ಬಂದ ಮಂತ್ರಿ ಉದ್ಘಾಟನೆ ಮಾಡಲಿಕ್ಕೆ ಹಚ್ಚಿ ಖರ್ಗೆ ಅವರು ಬೆಂಗಳೂರಿಗೆ ಬಂದು ಅಧಿಕಾರ ವಹಿಸ್ಕೊಳ್ತಾರೆ. ಅಲ್ಲಿವರೆಗೂ ಬ್ಯಾಕ್ಲಾಗ್ ತುಂಬದೇ ಇರುವ ಈ ರಾಜ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರೈಮರಿ ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ಮಿನಿಮಮ್ ಟೀಚರ್ ಆಗಬೇಕು ಆದರೆ TCH ಮುಗಿಸಿರಬೇಕು, ಟ್ರೈನಿಂಗ್ ಮುಗಿಸಿರಬೇಕು ನಿಯಮ ಇತ್ತು. ಅಂತಹದ್ರಲ್ಲಿ SC ST ಅಭ್ಯರ್ಥಿಗಳು ಸಿಗದೆ ಕಾರಣಕ್ಕಾಗಿ ಆವಾಗ ಖರ್ಗೆ ಅವರೊಂದು ಆದೇಶ ಮಾಡ್ತಾರೆ, ನಾನ್ ಮ್ಯಾಟ್ರಿಕ್ SC ST ಇದ್ದವರಿಗೂ ಕೂಡ ಟೀಚರ್ ನೌಕರಿ ಕೊಡಿ, ಮುಂದೆ ಅವರು ಸರ್ವಿಸಲ್ಲಿ ಬಂದು ಟೀಚಿಂಗ್ ಟ್ರೈನಿಂಗ್ ಮಾಡ್ಕೊಳ್ಳಿ, ಮ್ಯಾಟ್ರಿಕ್ ಮುಗಿಸ್ಲಿ ಅಂದರೆ ಮ್ಯಾಟ್ರಿಕ್ ಅಂದರೆ SSLC ಅದು ಪಾಸ್ ಆಗ್ತಾರೆ, ಅವಕಾಶ ಕೊಡ್ರಿ ಅಂತ ಹೇಳಿ ಆ ರೀತಿ ಒಂದು ಕಾನೂನು ತರ್ತಾರೆ. ಅರಸರ ಮನಸ್ಸನ್ನು ಒಲಿಸ್ತಾರೆ. ಮನಸ್ಸು ಒಲಿಸಿ ಆ ಕಾಲದಲ್ಲಿ 18,000 ಜನ ಬ್ಯಾಕ್ಲಾಗ್ SC ST teacher ತುಂಬಿದ ಕೀರ್ತಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಲ್ತದೆ. ಇದಲ್ಲದೆ ಖರ್ಗೆ ಅವರು ತಾವು ವಿದ್ಯಾರ್ಥಿಯಾಗಿದ್ದಾಗಲೇ ಆ ಕಾಲಕ್ಕೇ ಯಶವಂತರಾವ್ ಅಂಬೇಡ್ಕರ್ ಅವರನ್ನ ಬೇರೆ ಬೇರೆ ನಾಯಕರನ್ನ ಕಲಬುರಗಿ ಕರೆಸಿ ಸಾಮಾಜಿಕ ಚಳವಳಿ ಮಾಡ್ತಾ ಇರ್ತಾರೆ. ಅಂದ್ರೆ ವಿದ್ಯಾರ್ಥಿಯಾಗಿದ್ದು ಒಬ್ಬ ಲಾಯರ್ ಆಗಿ, ಹೆಂಗ್ ಲಾಯರ್ ಆಗಿರ್ತಾರೆ, ಬಡ್ಡಿಂಗ್ ಲಾಯರ್, ಆ ಪ್ರಯತ್ನ ಮಾಡಿ ಕೆಲಸ ಮಾಡ್ತಿರ್ತಾರೆ. ಇಂಥ ಅದೇ ಭಾವನೆಯನ್ನ ತಾನು ಮಂತ್ರಿಯಾದ ಮೇಲೆ ಅದು ವಿಶೇಷವಾಗಿ ಈ ಕೆಲಸವನ್ನು ಮಾಡ್ತಾರೆ. ಈ ಕೆಲಸ ಮಾಡೋದ್ರ ಜೊತೆಗೆ ಇನ್ನೊಂದು ಏನಾಗುತ್ತೆ, ಒಂದು ಅವರು ಓದಿದ ಶಾಲೆಗೆ ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಅವ್ರು ಓದಿದ ಶಾಲೆ ಮುಖ್ಯ ಅತಿಥಿ ಬಂದಾಗ ಮಗನ ಯಶಸ್ಸನ್ನು ತಂದೆ ನೋಡ್ಬೇಕು ತಾನೆ. ಆದರೆ ತಂದೆ ತನ್ನ ಕೆಲಸದಲ್ಲಿರ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಗುರುಗಳೊಬ್ಬರು ಹೋಗಿ, ನಿಮ್ಮ ಮಗ ಇವತ್ತು ನಮ್ಮ ಶಾಲೆಯಲ್ಲಿ ಓದಿದ್ದ, ಇವತ್ತು ಮಂತ್ರಿ ಆಗಿದ್ದಾನೆ, ನಮ್ಮ ಶಾಲೆಗೆ ಅತಿಥಿಯಾಗಿ ಬರ್ತಾ ಇದ್ದಾನೆ, ನೀವ್ಯಾಕೆ ಬಂದು ನಿಮ್ಮ ಮಗನ ಈ ಐಸಿರಿ ನೋಡಬಾರ್ದು ಅಂತ ಹೇಳಿದಾಗ ಅವಾಗ ಮಾಪಣ್ಣ ಖರ್ಗೆ ಅವರು ಹೇಳ್ತಾರೆ, ನನ್ನ ಮಗನ ಐಸಿರಿ ನೋಡಲಿಕ್ಕೆ ನೀವೇ ಕಲಿಸಿದ ಮಾಸ್ತರ್ ತಾಯಿ ತಂದೆ ಇದ್ದೀರಿ, ನೀವೇ ನೋಡ್ರಿ, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಮಗ ತಂದೆ ಹೋಗೋದಿಲ್ಲ. ಆವಾಗ ಅಲ್ಲಿ ಸಭೆಯೊಳಗೆ ಒಂದು ಭಾಳ ವಿಶೇಷ ಸಂದರ್ಭ ಹೇಳ್ತೀನಿ ನಿಮಗೆ. ಆ ಸಭೆಯೊಳಗೆ ಅಲ್ಲಿರೋ ಎಲ್ಲ ಶಿಕ್ಷಕರು ಹೇಳ್ತಾರೆ, ಹೈದರಾಬಾದ್ ಕರ್ನಾಟಕ ತುಂಬ ಬಿಸಿಲೂರು ಪ್ರದೇಶ, ಶೆಕೆ ಬಾಳಲ್ಲಿ ಮೇ ತಿಂಗಳವರೆಗೂ ಶಾಲೆ ಇರ್ತದೆ, ಅದಕ್ಕಾಗಿ ನಮಗೆ ಮೇ ತಿಂಗಳು ಪೂರಾ ರಜೆ ಮತ್ತು ಮೇ ತಿಂಗಳಲ್ಲಿ ಮೇ ಮತ್ತು ಏಪ್ರಿಲ್ ಮೇ ಜೂನಲ್ಲಿ ನಮಗೆ ಮಾರ್ನಿಂಗ್ ಶಾಲೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಬೇಡಿಕೆ ಇಡ್ತಾರೆ. ಇಡೀ ರಾಜ್ಯದಾದ್ಯಂತ ಶಾಲಾ ಟೈಮ್ ಒಂದಿದ್ರೆ ನಮಗೆ ಏಪ್ರಿಲ್ ಮೇ ಬಂದರೆ ಬಿಸಿಲು ಜಾಸ್ತಿ ಅನ್ನೋ ಕಾರಣಕ್ಕಾಗಿ 7:30ರಿಂದ 1:30 ಕಚೇರಿಗಳು ಮತ್ತು ಶಾಲಾ ರಜೆಗಳನ್ನು ಮಾಡ್ಕೊಳ್ತೀವಿ ನಾವು. ಸೊ ಅಂಥದ್ದನ್ನು ಕಾನೂನು ನಿಂತ ಜಾಗದಲ್ಲೇ ಖರ್ಗೆ ಅವರು ಅನೌನ್ಸ್ ಮಾಡಿ ಆ ಜನರಿಗೆ ಅವಕಾಶ ಮಾಡಿಕೊಟ್ರು ಅಂತಕ್ಕಂಥದ್ದು. ಹೀಗೆ ರಾಜ್ಯ ರಾಜಕಾರಣದ ಕಳೆದ 9 ವರ್ಷಗಳ ಕಾಲ ಯಶಸ್ವಿ, 9 ಸಲ ಯಶಸ್ವಿಯಾಗಿ MLA ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುರುಮಠಕಲ್ಲಿಂದ ಚಿತ್ತಾಪುರಕ್ಕೆ ಬರ್ತಾರೆ. ಚಿತ್ತಾಪುರದಿಂದ ಅಗೇನ್ ಗುಲ್ಬರ್ಗದಿಂದ MLA ಗೆಲ್ತಾರೆ, MP ಗೆಲ್ತಾರೆ. MP ಗೆದ್ದು 2 ಸಲ MP ಗೆಲ್ತಾರೆ, ಮೂರನೇ ಸಲಕ್ಕೆ ಅವರು MP ಸೋಲ್ತಾರೆ. ಹೈದರಾಬಾದ್ ಕರ್ನಾಟಕ ಇವತ್ತು ಯಾರಾದ್ರೂ ಕಲ್ಯಾಣ ಕರ್ನಾಟಕ ಅಂತ ಬಂದರೆ ಅಲ್ಲಿರೋ ಇಲಾಖೆಗಳು, ಅಲ್ಲಿರೋ ರಸ್ತೆಗಳು, ಅನೇಕ ಡೆವಲಪ್ಮೆಂಟ್ಸ್ಗಳು ಇವತ್ತು HKDB ಅಂತ ಏನು ಕಚೇರಿ ಬಂದಿದೆ, ಏನು ಫೈನಾನ್ಷಿಯಲ್ ಸಪೋರ್ಟ್ ನಮಗೆ ಹೈದರಾಬಾದ್ ಕರ್ನಾಟಕದಲ್ಲಿ ಸಿಕ್ಕಿದೆ, 370J ಸಿಕ್ಕಿದೆ. ಅದರಲ್ಲಿ ಮೋರ್ ದೆನ್ 80% ಮಲ್ಲಿಕಾರ್ಜುನ್ ಖರ್ಗೆ ಅವರ ಎಫರ್ಟ್ ಇದೆ. ಅಲ್ಲಿ ಖರ್ಗೆ ಅವ್ರ ಜೊತೆಗಿದ್ದಂತಹ ಬೇರೆ ಬೇರೆ ಪಕ್ಷದ MLAಗಳು, ಧರ್ಮಸಿಂಗ್ ಅವರಾಗಿರ್ಬೋದು ಅಥವಾ ಅಲ್ಲಿರೋ ಅನೇಕ ಪಾಟೀಲ್, ಬೇರೆ ಬೇರೆ MLAಗಳೆಲ್ಲ ಹೆಲ್ಪ್ ಮಾಡಿಲ್ಲ ಅಂತಲ್ಲ. ಆದರೆ 317J ಜಾರಿಗೆ ಮಾಡುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂದೆ ಬೇರೆ ಸರ್ಕಾರ ಇದ್ದಾಗ ಅದನ್ನು ವಿರೋಧ ಮಾಡಿದ್ರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರನ್ನು, ಮನಮೋಹನ್ ಸಿಂಗ್ ಅವರನ್ನು, ರಾಹುಲ್ ಗಾಂಧಿ ಅವರನ್ನು ಒಪ್ಪಿಸಿ 317Jನ ಜಾರಿಗೆ ತರೋ ಮೂಲಕ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಮೀಸಲಾತಿಗಳನ್ನು ತಂದು ಕೊಟ್ಟವ್ರು ಯಾರಾದ್ರೂ ಇದ್ದರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವತ್ತಲ್ಲಿ ಒಂದು ನಾನು 86 ವಿದ್ಯಾರ್ಥಿಯಾಗಿ ಅಲ್ಲಿ ಹೋದಾಗ ಆವಾಗಿನ ಅಡ್ಮಿಷನ್ನಲ್ಲಿ 200 ಮೆಡಿಕಲ್ ಸೀಟ್ ಸಿಗಬೇಕಾದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಬಹಳ ಹೋಗ್ತಿತ್ತು. ಆದರೆ ಇವತ್ತು 2000 ಮೆಡಿಕಲ್ ಸೀಟುಗಳು ಹೈದರಾಬಾದ್ ಕರ್ನಾಟಕದ ಮಕ್ಕಳಿಗೆ ಸಿಗ್ತಾ ಇದ್ದಾವೆ. ಆವತ್ತು 400 ಇಂಜಿನಿಯರಿಂಗ್ ಸೀಟ್ ಸಿಗಬೇಕಾದ್ರೆ ಇವತ್ತು 4000 ಇಂಜಿನಿಯರಿಂಗ್ ಸೀಟು ಸಿಗ್ತಾವೆ, ವಿದ್ಯಾರ್ಥಿಗಳೇ ಕಡಿಮೆ ಇದ್ದಾರೆ. ಅಂದರೆ 370J ಜಾರಿಗೆ ಬಂದಿರೋದ್ರಿಂದ ಶೈಕ್ಷಣಿಕ ಸಾಧನೆಗೆ, ಸಾಮಾಜಿಕ ಬದಲಾವಣೆಗೆ, ರಾಜಕೀಯ ಬದಲಾವಣೆಗೆ, ಆಡಳಿತಾತ್ಮಕ ಬದಲಾವಣೆಗೆ ಅನೇಕ ಕಾರಣಗಳಿಗೆ ಅವರು ಕಾರಣರಾಗಿದ್ದಾರೆ ಅಂತಕ್ಕಂಥದ್ದು. ಅನೇಕ ಕಟ್ಟಡಗಳು ಇವತ್ತು ಅಲ್ಲಿ ಬಂದಿರತಕ್ಕಂತಹ ಆಸ್ಪತ್ರೆ ಆಗಿರ್ಬೋದು, ಆಮೇಲೆ ಅಲ್ಲಿ ಅವ್ರು ಕಟ್ಟಿರ್ತಕ್ಕಂಥ ಬೌದ್ಧ ವಿಹಾರ ಆಗಿರ್ಬೋದು, ಅವ್ರು ತಂದಿರತಕ್ಕಂಥ ಶಾಲೆ ಕಾಲೇಜುಗಳಾಗಿರ್ಬೋದು, ನಾವಿವತ್ತು ನಿಂತು ನೋಡಬೇಕಾಗ್ತದೆ. ESI ಆಸ್ಪತ್ರೆ ಸೌತ್ ಇಂಡಿಯಾದಲ್ಲಿ ಆ ಥರ ದೊಡ್ಡ ಆಸ್ಪತ್ರೆ ಯಾವುದೂ ಇಲ್ಲ, ಸಿಗೋದಿಲ್ಲ ನೋಡಲಿಕ್ಕೆ. ಅಂತ ದೊಡ್ಡ ಆಸ್ಪತ್ರೆ ಕಟ್ಟಿದ್ರು, ಅದು ವಾಪಸ್ ಹೋಗ್ತಾ ಇತ್ತು. ಅದನ್ನು ಪ್ರಣಬ್ ಮುಖರ್ಜಿ, ಅಂದಿನ ರಾಷ್ಟ್ರಪತಿ ಆಯಿತು ಪ್ರಣಬ್ ಮುಖರ್ಜಿ ಭೇಟಿಯಾಗಿ ಅದನ್ನು ಉಳಿಸ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಸೊ ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತಂದರೆ ನೀರಾವರಿ ವಿಷಯವಾಗಲಿ, ಶೈಕ್ಷಣಿಕ ವಿಷಯವಾಗಲಿ ಭಾಳ ಪ್ರಾಮಾಣಿಕವಾಗಿ ನೆನಪಿಟ್ಟು ಮಾಡ್ತವಂಥ ಮನುಷ್ಯರು. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಸಂಘಟನೆ ಹೋರಾಟ ಅಂತ ನಾನು ಪ್ರಸ್ತಾಪ ಮಾಡಿದ್ನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ದುಡಿದ ಹಾಗೇನೆ ಖರ್ಗೆ ಅವರು ಶಿಕ್ಷಣಕ್ಕೆ ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ. ಅದು ಇವತ್ತೊಂದು ವಿಶ್ವವಿದ್ಯಾಲಯವಾಗುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಸಂಘಟನೆಯ ಸಂದರ್ಭದಲ್ಲಿ ಸಮಾಜ ಸೇವೆ ಮಾಡ್ತಾ ಬಂದ, ರಾಜಕೀಯವಾಗಿ ಸಾಮಾಜಿಕವಾಗಿ ಚಳವಳಿಗಳನ್ನು ಮಾಡ್ತಾ ಸಮಾಜವನ್ನು ಎಚ್ಚರಿಸ್ತಾ ಬಂದಿದ್ದಾರೆ. ಧಾರ್ಮಿಕವಾಗಿ ಏಷ್ಯಾ ಖಂಡದಲ್ಲಿ ಬಹು ದೊಡ್ಡದಾಗಿರ್ತಕ್ಕಂಥ ಬುದ್ಧ ವಿಹಾರವನ್ನು ಕಟ್ಟುವ ಮೂಲಕ ಯಾವ ತಳವರ್ಗಗಳಿಗೆ ದೇವಾಲಯಗಳಿಗೆ ಪ್ರವೇಶ ಇರಲಿಲ್ಲೋ, ದೇವಾಲಯಗಳು ಇವತ್ತಿಗೂ ಪ್ರವೇಶ ಇಲ್ಲ, ಆದರೆ ತಳವರ್ಗಗಳು ಇವತ್ತು ಬುದ್ಧ ವಿಹಾರಕ್ಕೆ ಹೋಗೋ ಮೂಲಕ ತಮ್ಮ ಧಾರ್ಮಿಕತೆಯನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಕೇವಲ ಬುದ್ಧ ವಿಹಾರ ಹಿಂದುಳಿದ ವರ್ಗದವರು ಬಂದು ನೋಡೋದಿಲ್ಲ, ಇಡೀ ದೇಶದ ಮೂಲೆ ಮೂಲೆಯಿಂದ ಬುದ್ಧ ವಿಹಾರ ನೋಡಲಿಕ್ಕೆ, ವಿದೇಶದಿಂದ ಬುದ್ಧ ವಿಹಾರ ನೋಡಲಿಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಕೇವಲ ಬುದ್ಧ ವಿಹಾರ ಒಂದು ಮಾನ್ಯುಮೆಂಟ್ ಆಗಿ ಉಳಿದಿಲ್ಲ. ಅಲ್ಲಿ Pali and Sanskrit comparative literature institute ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಪಾಲಿ ಮತ್ತು ಸಂಸ್ಕೃತ ಅಧ್ಯಯನ ಅಲ್ಲಿ ನಡೀತಾ ಇದೆ, ರಿಸರ್ಚ್ ನಡೀತಾ ಇದೆ, ಡಿಪ್ಲೊಮಾ ಕೋರ್ಸ್ ನಡೀತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿದ್ದು ಕೇವಲ ಬೌದ್ಧರಿಗೆ ಅವರಿಗೆ ಇವರಿಗೆ ಅಂತಲ್ಲ, ಅದೊಂದು ರೀತಿ ರಿಸರ್ಚ್ ಸೆಂಟರ್ ಮಾಡಬೇಕು, ಅದೊಂದು ವಿಶ್ವವಿದ್ಯಾಲಯ ಮಾಡಬೇಕು ಅಂತಕ್ಕಂಥದ್ದೊಂದು ದೊಡ್ಡ ಕನಸು ಅವರು ಹೊಂದಿದ್ದಾರೆ. ಅವರು ಕಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಹೇಗೆ ಬೌದ್ಧಮಯ ಮಾಡಿದರು ಅಂದರೆ, ಅವರು ಕಟ್ಟಿದ ಎಲ್ಲ ಶಾಲಾ ಕಾಲೇಜುಗಳಿಗೆ Ramabai Ambedkar high school, BR Ambedkar college, Siddhartha law college, ಹೀಗೆ ಬಿ ಶ್ಯಾಮ್ ಸುಂದರ್ ಶಿಕ್ಷಣ ಮಹಾವಿದ್ಯಾಲಯ, ಹೀಗೆ ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗೆ ಕಾಲೇಜುಗಳಿಗೆ ಹೆಸರು ಕೊಡೋ ಮೂಲಕ, ಅಂದರೆ ಒಂದು ಸೆಕ್ಯುಲರ್ ಆದಂಥ ಹೆಸರು ಕೊಡೋ ಮೂಲಕ ಬುದ್ಧನ ಪರಂಪರೆಯನ್ನು, ಬಸವನ ಪರಂಪರೆಯನ್ನು, ಅಂಬೇಡ್ಕರ್ ಚಿಂತನೆಯನ್ನು ತಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಹೆಸರಿಡೋ ಮೂಲಕ ಅದನ್ನು ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ. ಮತ್ತು ಇಡೀ ಸಂಸ್ಥೆಯಲ್ಲಿ ಸೆಕ್ಯುಲರ್ ಆಗಿ ಎಲ್ಲ ವರ್ಗದ ನೌಕರರನ್ನ ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರ ಆ ಸಂಸ್ಥೆಗಿದೆ. ಅಂಥದ್ದೊಂದು ಸಂಸ್ಥೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟಿದೆ. ಶಿಕ್ಷಣ ಕೊಡೋದಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರ ದೊಡ್ಡ ಗುಣ ಏನಂದರೆ, ಯಾವುದೇ ವಿದ್ಯಾರ್ಥಿ ರ್ಯಾಂಕ್ ಬರಲಿ, ಗೋಲ್ಡ್ ಮೆಡಲ್ ತಗೊಳ್ಳಿ ಅಂತ ಅವ್ನು ಕರೆದು ಸನ್ಮಾನಿಸಿ ಸಾಧ್ಯ ಆದಷ್ಟು ಧನಸಹಾಯ ಮಾಡ್ತಕ್ಕಂಥ, ಹಣ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಸೊ ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ, ತಾಯಿಯನ್ನು ಕಳ್ಕೊಂಡಿರ್ತಕ್ಕಂಥ ಒಬ್ಬ ತಾಯಿ ಇಲ್ಲದ ಒಬ್ಬ ತಬ್ಬಲಿ, ಜೊತೆಗೆ ತಂಗಿ ಇಲ್ಲ, ಅಕ್ಕ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಒಬ್ಬರೇ ಒಬ್ಬ ಮಲ್ಲಿಕಾರ್ಜುನ ಖರ್ಗೆ ಜನರ ಬೆಂಬಲದಿಂದ ಇಡೀ ಜನರ ಸಮುದಾಯವನ್ನು ಪ್ರೀತಿ ಗಳಿಸೋ ಮೂಲಕ 50 ವರ್ಷ ರಾಜಕಾರಣದಲ್ಲಿ ಇದ್ದಂಥವ್ರು, 9 ಸಲ MLA ಆಗಿ 2 ಸಲ MP ಆಗಿ ಗೆದ್ದಂಥವ್ರು. ದುರಾದೃಷ್ಟ ಏನಂದ್ರೆ ಅಷ್ಟೆಲ್ಲ ಆ ಪ್ರದೇಶಕ್ಕೆ ಸಹಾಯ ಮಾಡಿದ, ರಾಜಕೀಯವಾಗಿ ದುಡಿದ ಮಲ್ಲಿಕಾರ್ಜುನ ಖರ್ಗೆ ಅವರು ಸೋತದ್ ನೋಡಿದ್ರೆ ನಮ್ಗೆಲ್ಲರಿಗೂ ಆಶ್ಚರ್ಯ ಆಯ್ತು. ಆದ್ರೆ ಅದೇ ಆ ಸೋಲು ಅವರ ಬೆಳವಣಿಗೆಗೆ ನಾಂದಿಯಾಗಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿ ಆಗ್ಲಿ ಅನ್ನೋ ಮಹತ್ವಾಕಾಂಕ್ಷೆ ನಮ್ದಿದೆ, ಆಗ್ಬಾರ್ದು ಅಂತಲ್ಲ. ಕರ್ನಾಟಕದ ಒಬ್ಬ ಕನ್ನಡಿಗ ಅಥವಾ ಭಾರತದ ಒಬ್ಬ ತಳವರ್ಗದ ಮನುಷ್ಯ ಸಂವಿಧಾನದ ಆಶಯದಂತೆ ಒಬ್ಬ ಮನುಷ್ಯ ಪ್ರಧಾನಮಂತ್ರಿ ಆಗ್ತಾನೆ ಅನ್ನೋದಾದ್ರೆ ನಮ್ಗೆಲ್ಲರೂ ಖುಷಿನೇ, ಕನ್ನಡಿಗರು ಖುಷಿನೇ. ಆದ್ರೆ ಇವತ್ತು ಅಂಥವ್ರನ್ನ ಪ್ರಧಾನಮಂತ್ರಿ ಮಾಡುವ ಅಂತ ಸಂದರ್ಭದಲ್ಲಿ ಅನೇಕ ಜನ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಕೆಲವು ಜನ ಮಲ್ಲಿಕಾರ್ಜುನ ಖರ್ಗೆ ಮನುವಾದಿ ಅಂತ ಹೇಳ್ತಾರೆ. ಬದುಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುವಾದವನ್ನು ಧಿಕ್ಕರಿಸಿ ಮನುಸ್ಮೃತಿಯನ್ನ ಡಿಸೆಂಬರ್ 25ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ 1927 ಸುಟ್ಟರು. ಅದೇ ಮಲ್ಲಿಕಾರ್ಜುನ್ ಖರ್ಗೆ 2 ದಿವಸದ ಕೆಳಗೆ ಇದೇ ತಿಂಗಳಲ್ಲಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಬೇರೆ ಬೇರೆಯವರು ಬಯಸ್ತಾ ಇದ್ದಾರೆ. ಈ ದೇಶಕ್ಕೆ ಖರ್ಗೆ ಅಂತ ಅವರೊಬ್ಬ ಪ್ರಧಾನಮಂತ್ರಿ ಆದ್ರೆ ಈ ದೇಶಕ್ಕೆ ಅಂಟಿಕೊಂಡಿರ್ತಕ್ಕಂಥ ಅಸ್ಪೃಶ್ಯತೆ ಕಳಿಸ್ಕೊಳ್ಳಿಕ್ಕೆ ಒಂದು ಮಾರ್ಗ ಇದೆ. ಯಾಕಂದ್ರೆ ಈ ದೇಶದಲ್ಲಿ ಇಲ್ಲಿವರೆಗೂ ಬೇರೆ ಬೇರೆ ರಾಜ್ಯದಲ್ಲಿ ಅಸ್ಪೃಶ್ಯರು ಮುಖ್ಯಮಂತ್ರಿ ಬೇರೆ ಬೇರೆ ಕಾರಣಕ್ಕಾಗಿದ್ದಾರೆ. ಆದ್ರೆ ಬಸವನ ನಾಡಿನಲ್ಲಿ, ಕನಕನ ನಾಡಿನಲ್ಲಿ, ಬುದ್ಧ ಓಡಾಡಿದ ಈ ನಾಡಿನಲ್ಲಿ ಸನ್ನತಿ ಇದೆ, ಬೇರೆ ಬೇರೆ ಎಲ್ಲ ಇದಾವೆ. ಅಂತಹ ನಾಡಿನಲ್ಲಿ ಇವತ್ತಿಗೂ ಒಬ್ಬ ದಲಿತ ಮುಖ್ಯಮಂತ್ರಿ ಆಗಿಲ್ಲ ಅನ್ನೋದು ಎಷ್ಟೋ ನಮ್ಮ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಅಪಮಾನದ ಸಂಗತಿ. ಅದು ಅರ್ಹತೆ ಇತ್ತು, ಅವ್ರ ಬಳಿ ದೌರ್ಬಲ್ಯ ಇರಲಿಲ್ಲ, ಆದರೂ ಆಗ್ಲಿಲ್ಲ. ಆದ್ರೆ ಇವತ್ತು ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋದಾದ್ರೂ ಕೂಡ ಬೇರೆ ಬೇರೆಯವರೆಲ್ಲ ತಿಳಿದೇ ಇರ್ತಕ್ಕಂಥವ್ರು ಅವರೊಬ್ಬರು ಮನುವಾದಿ ಅಂತ ಮಾತನ್ನು ಹೇಳ್ತಾ ಇದ್ದಾರಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಬದುಕನ್ನು ದಯವಿಟ್ಟು ಓದಿ. ಮಲ್ಲಿಕಾರ್ಜುನ್ ಖರ್ಗೆ ನಂಬಿದ್ದು ಬುದ್ಧನನ್ನ, ಬಸವಣ್ಣನನ್ನ, ಅಂಬೇಡ್ಕರ್ ಅವರನ್ನ. ಇಡೀ ಈ ದೇಶದಲ್ಲಿ ವೈಚಾರಿಕ ಪ್ರಜ್ಞೆ ಏನಾದರೂ ರಾಜಕಾರಣಿ ಒಬ್ಬರಲ್ಲಿ ಇದೆ ಅನ್ನೋದಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ ಇದೆ. ಅವ್ರು ಬಿಟ್ಟು ಬೇರೆಯವರಲ್ಲಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆ ಥರದ ಅನೇಕ ನಾಯಕರಿದ್ದಾರೆ. ಇವತ್ತು ಭಾರತದ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬಸಲಿಂಗಪ್ಪ ಅವರು ಒಂದು ಯುಗವನ್ನ ಭೂಸಾ ಪ್ರಕರಣ ಅಂತ ಹೇಳೋ ಮೂಲಕ ಒಂದು ಹೊಸ ಚಿಂತನೆಗೆ ಕಾರಣರಾದರು. ರಾಮವಿಲಾಸ್ ಪಾಸ್ವಾನ್ ಅಂತವರು ದೇಶ ಮಟ್ಟದಲ್ಲಿ ದೊಡ್ಡ ನಾಯಕರಾಗಿ ಬೆಳೆದಿದ್ರು. ಮಾಯಾವತಿಯವರು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆಗುವ ಮೂಲಕ ದೊಡ್ಡ ನಾಯಕಿಯಾಗಿ ಬೆಳೆದಿದ್ರು. ಆದರೆ ದಕ್ಷಿಣದಿಂದ, ಕನ್ನಡ ನಾಡಿನಿಂದ, ಒಬ್ಬ ಬೀದರ್ ಪ್ರದೇಶದಿಂದ, ತೀರಾ ಏನದು ಏನೂ ಸೌಲಭ್ಯಗಳಿಲ್ಲದ ನೆಲದಿಂದ ಬಂದ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾಗಿದ್ದಾರೆ. ನಾವು ಸುಮ್ಮನೆ ಇತಿಹಾಸ ನೆನಪಿಸು, ಗಾಂಧೀಜಿ, ಮಹಾತ್ಮ ಗಾಂಧೀಜಿ, ನೆಹರು ಅವರು, ಬೋಸ್ ಅವರು, ಸೋನಿಯಾ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರು ಅಧ್ಯಕ್ಷರಾಗಿದ್ದಂಥ ಪಕ್ಷದ ಅಧ್ಯಕ್ಷ ಹುದ್ದೆ ಖರ್ಗೆ ಅವರು ದಕ್ಕಿರೋದು ನಿಜವಾಗ್ಲೂ ನಾವು ಕನ್ನಡಿಗರಾದಂಥವ್ರಿಗೆ, ಕರ್ನಾಟಕದವರಿಗೆ ಹೆಮ್ಮೆ ಪಡುವಂತಹ ವಿಷಯ ಇದು. ಸೊ ಈ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಬಹುದೊಡ್ಡ ಕನಸು ಏನಂತಂದ್ರೆ, ಅವರೇ ಹೇಳ್ತಾರೆ, ನನ್ನನ್ನು ಒಬ್ಬ ದಲಿತ ಅಂತ ಹೇಳಿ ಮುಖ್ಯಮಂತ್ರಿ ಕೊಡಬೇಡಿ, ದಲಿತ ಅಂದ್ರೆ ನಾನು ಪ್ರಾಜೆಕ್ಟ್ ಮಾಡಬೇಡಿ, ನಾನೊಬ್ಬ ರಾಜಕಾರಣಿ, ನಾನೊಬ್ಬ ರಾಜಕೀಯ ನಾಯಕ ಅನ್ನೋ ಕಾರಣಕ್ಕಾಗಿ ನಾನು ಹುದ್ದೆ ಕೊಡೋದಾದ್ರೆ ಕೊಡಿ, ಇಲ್ಲ ಬಿಟ್ಬಿಡಿ ಅನ್ನೋ ಮಾತನ್ನ ಬಹಳ ನಿರ್ದಾಕ್ಷಿಣ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದನ್ನ ನಾವು ನೀವೆಲ್ಲ ಕೇಳಿದ್ದೇವೆ ಅಂತಕ್ಕಂಥ. ಅಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರನ್ನ ನಾನು ಈ ಪುಸ್ತಕ ಬರೆಯುವ ಸಂದರ್ಭದಲ್ಲಿ ಅವರ ದೆಹಲಿಗೆ ಹೋದಾಗ ಈ ಪುಸ್ತಕವನ್ನು ಅವರ ಎದುರಿಗೆ ಓದಿದ್ದೇನೆ. ಸ್ನೇಹಿತರು, ನಿಮ್ಗೆ ಗೊತ್ತಿರಲಿ, ಧನಂಜಯ ಕೀರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಯೋಗ್ರಫಿ ಬರೆದ ಮೇಲೆ ಅವ್ರನ್ನ ಅವ್ರ ಎದುರಿಗೆ ಹೋಗಿ ಅದನ್ನ ಮಂಡಿಸಿದ್ರಂತೆ. ಅವ್ರು ಒಪ್ಪಿಗೆ ತಂದು ಪ್ರಕಟ ಮಾಡಿದ್ರು ಅನ್ನೋ ಮಾತಿದೆ. ನಾನು ಇದು ಬರೆದ ಮೇಲೆ ಖರ್ಗೆ ಅವ್ರ ಮನೆಗೆ ಹೋದಾಗ, ಮಲ್ಲಿಕಾರ್ಜುನ ಖರ್ಗೆ ಮನೆಗೆ ಹೋದಾಗ ಇಡೀ ಒಂದು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಅವ್ರ ಎದುರಿಗೆ ಈ ಪುಸ್ತಕವನ್ನು ಓದಿದ್ದೇನೆ. ಓದಿದ ಮೇಲೆ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ಆವಾಗ ಒಂದು ಮಾತು ಬರುತ್ತೆ, ಇಲ್ಲಿ ಖರ್ಗೆ ಅವರ ಬೆಳವಣಿಗೆ ನಡುವೆ ಅವರ ಧರ್ಮಪತ್ನಿಯ ಪಾತ್ರ ಬಹಳ ದೊಡ್ಡದಿದೆ. ರಾಧಾಬಾಯಿ ಖರ್ಗೆ ಅವರು, ನಾನು ಕೇಳಿದೆ ಸಾಹೇಬರಿಗೆ, ಸಾಹೇಬ್ರ ಮತ್ತು ಅಮ್ಮನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ, ಅಮ್ಮ ಅಂದರೆ ಅವರ ಧರ್ಮಪತ್ನಿಯವರು, ನಾವು ಅಮ್ಮ ಅಂತೀವಿ. ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಪ್ಪ, ಆ ಹೆಣ್ಮಗಳು ನನ್ನ ಹೆಂಡತಿ ರಾಧಾ ಸಹಕಾರ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಮಟ್ಟಕ್ಕೆ ನಾನು ಬೆಳೆದಿದ್ದೇನೆ. ನನ್ನ ಮಕ್ಕಳನ್ನ ಎಜುಕೇಷನ್, ನನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋ ಮೂಲಕ ಸುಸಂಸ್ಕೃತರನ್ನಾಗಿ ಮಾಡಿದ್ದಾಳೆ. ಅವಳ ಸಹಕಾರ ಇಲ್ಲದೆ ಇದ್ದರೆ ನಾನು ಈ ಮಟ್ಟಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಒಂದು ಸಾರಿ ಇವರ ಅನಂತಮೂರ್ತಿ ಮತ್ತು ಅವರ ಪತ್ನಿ ಇಬ್ಬರು ಗುಲ್ಬರ್ಗಾದ ಬುದ್ಧವಿಹಾರಕ್ಕೆ ಬಂದಿದ್ದರು. ಅಲ್ಲಿ ನಮ್ಮ ಸಾಹಿತ್ಯ ಸ್ನೇಹಿತರೆಲ್ಲ ಜೊತೆಗಿದ್ದೀವಿ. ಆವಾಗ ರಾಧಾಬಾಯಿ ಖರ್ಗೆಜಿಯವರ ಮತ್ತು ಅನಂತಮೂರ್ತಿಯವರ ಸಂವಾದದ ನಡುವೆ ಒಂದು ಮಾತು ಬರ್ತದೆ. ಆ ಮಾತೇನೆಂದರೆ, ಅಲ್ಲಿ ಮಾತಾಡಿದ ಅನಂತಮೂರ್ತಿ ಅವ್ರು ಹೇಳ್ತಾರೆ, ಈ ಹೆಣ್ಮಗಳಿಗೆ ಎಂಥ ಸಂಸ್ಕಾರ ಇದೆ, ಬುದ್ಧಿಸಮ್ ಗೊತ್ತಿದೆ, ಬಸವಾಯಿಸಮ್ ಗೊತ್ತಿದೆ, ದಲಿತ ಚಳವಳಿ ಗೊತ್ತಿದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಇಂಥ ಹೆಣ್ಮಗಳು. ಆ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಅಂದರೆ ಆ ಹೆಣ್ಮಗಳ ಶ್ರಮ ಇದೆಯಲ್ಲ, ಅವ್ರಿಗೆ ಕೇಳಿದೆ, ಅಮ್ಮ ನೀನು ಎಷ್ಟು ಓದ್ತಾ ಇದೆ ಅಮ್ಮ ನಿಮ್ಮ ಮನೆಯಲ್ಲಿ ಅಂತ ಕೇಳಿದಾಗ, ಈ ಪುಸ್ತಕ ಮುಗಿಯೋ ಹೊತ್ತಿಗೆ, ಅಪ್ಪ ನಿಮ್ಮ ಸಾಹೇಬ ಲೈಫೆಲ್ಲ ರಾಜಕಾರಣ ಮಾಡಿದರು, ಅವ್ರು ಹೊರಗೆ ಹೋದ್ರೆ ಎಲ್ಲಿ ಹೋದ್ರಂತ ನಾ ಕೇಳಿಲ್ಲ, ಯಾವಾಗ ಬರ್ತೀರಂತೂ ನಾ ಕೇಳಿಲ್ಲ, ಬರೀ ನನಗೆ ಓದೋದೊಂದು ಬಿಟ್ಟರೆ ನನ್ನ ಮಕ್ಕಳು ಬೆಳೆಸೋದಂತೆ ಎಡ್ಡೆ ಕೆಲಸ ನನಗೆ, ಹೀಗಾಗಿ ನಿಮ್ಮ ಸಾಹೇಬ ದೊಡ್ಡವರಾಗಿ ನಿಂತಾರಪ್ಪ ಮಗ, ನನಗೆ ಮಗ ಅಂತಾರೆ ಅವರು. ಹೀಗೆ ಹೇಳಿದಂಥ ಹೆಣ್ಮರು ಇವತ್ತಿಗೂ ಕೂಡ ಅವ್ರ ಮನೆಯಲ್ಲಿ ಎಂಥ ಅನ್ಯೋನ್ಯ ಸಂಬಂಧ ಇದೆ ಅಂದರೆ, ಮಕ್ಕಳು ತಂದೆ ಮಾತು ತಾಯಿ ಮಾತು ಕೇಳಿದ್ರೆ ಹೊರಗೆ ಹೋಗೋದಿಲ್ಲ, ಮಂತ್ರಿ ಆದಂಥ ಪ್ರಿಯಾಂಕ್ ಖರ್ಗೆಜಿಯವರು ಸಹಿತ. ಸೊ ಹೀಗೆ ಬೆಳೆದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಕಲಬುರಗಿಗೆ ಯಾರಾದರೂ ಬರ್ತಾರೆ, ಖರ್ಗೆ ಸಾಹೇಬ್ರು ಬರ್ತಾರಂತಂದರೆ ಅವರನ್ನು ನೋಡಲಿಕ್ಕೆ ನಮ್ಮಂಥ ಅನೇಕರು ಹೋಗಿ ಬರ್ತೀವಿ ಅಷ್ಟೇ, ಕೆಲಸಕ್ಕೆ ಹೋಗೋದಿಲ್ಲ. ಸಾಹೇಬ್ರು ಬಂದಿದ್ದಾರಾ ನೋಡಿ ಬರೋಣ ಅಂತೇಳಿ. ಸೊ ಇದು ಕಳೆದ 35-40 ವರ್ಷ ನಾನು ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿ ಆಗಿದ್ದ ಖರ್ಗೆ ಅವರು ಎಲ್ಲ ಬಂದು ಭಾಷಣ ಮಾಡಿದ್ರೆ ಹೋಗಿ ಸುಮ್ಮನೆ ದೂರದಿಂದ ನಿಂತು ನೋಡಿ ಬರೋದು ಸಮಾಧಾನ ನಮಗೆ ಅಷ್ಟೇ. ಸೊ ಇವತ್ತಿಗೂ ಕೂಡ ಅವ್ರನ್ನ ನಾವು ಹೊಗಳಿಕೆ ಅಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಾವು ಯಾರು ನೋಡಿಲ್ಲ. ಇದೇ ಕಾಲದಲ್ಲಿ ಅವರು ಬದುಕಿದ್ರು 60-70 ವರ್ಷ ಕೆಳಗೆ, ಆದರೆ ನಾವು ಯಾರು ನೋಡಿಲ್ಲ. ಆದರೆ ಅಲ್ಲಿ ಆ ಪ್ರದೇಶದ ಜನ ಇವರ ವ್ಯಕ್ತಿತ್ವದಲ್ಲಿ ಅಂಬೇಡ್ಕರ್ ಅವ್ರನ್ನ ಕಾಣ್ತಾರೆ. ಶಿಕ್ಷಣ ನೋಡಿ, ಖರ್ಗೆ ಸಾಹೇಬರು ಕಾರ್ಮಿಕ ಮಂತ್ರಿ ಆಗಿದ್ದರು, ಮೊದಲು ಬಾಬಾ ಸಾಹೇಬರು ಕಾರ್ಮಿಕ ಮಂತ್ರಿ ಆಗಿದ್ದರು, ಬಾಬಾ ಸಾಹೇಬರು ವಕೀಲರಾಗಿದ್ದರು, ಖರ್ಗೆ ಅವರು ವಕೀಲರಾಗಿದ್ದಾರೆ, ಖರ್ಗೆ ಅವರು ಸಾಮಾಜಿಕ ಚಳವಳಿ ಮಾಡಿದರು, ಖರ್ಗೆ ಸಾಹೇಬ್ ಬಾಬಾ ಸಾಹೇಬರು ಸಾಮಾಜಿಕ ಚಳವಳಿ ಮಾಡಿದರು, ಶಿಕ್ಷಣ ಸಂಸ್ಥೆ ಅವರು ಕಟ್ಟಿದರು, ಶಿಕ್ಷಣ ಸಂಸ್ಥೆ ಇವರು ಕಟ್ಟಿದ್ದಾರೆ, ಬುದ್ಧವಿಹಾರ ಅವರು ಕಟ್ಟಿದರು, ಬುದ್ಧವಿಹಾರ ಇವರು ಕಟ್ಟಿದ್ದಾರೆ. ಅಂದರೆ ಒಂದು ಸಣ್ಣ ಟುವರ್ಡ್ಸ್ the Baba Saheb Ambedkar, Mallikarjun Kharge ಅವರು ಬದುಕು ಅಂತಂದರೆ ಬಾಬಾ ಸಾಹೇಬರ ಹೆಜ್ಜೆಯಲ್ಲಿ ಹೆಜ್ಜೆ ಇಡೋದು ಅಂತ ಅರ್ಥ. ಇದರ ಅರ್ಥ, ಇದರ ಜೊತೆಗೆ ಅವ್ರಿಗೆ ಬಹಳ ಮುಖ್ಯವಾಗಿ ಆ ಪ್ರದೇಶದ ಪ್ರಭಾವ ಏನಂದರೆ ಬುದ್ಧ ಮತ್ತು ಬಸವಣ್ಣ. ಅವರು ರೈಲ್ವೆ ಮಂತ್ರಿ ಆಗಿದ್ದಾಗ ಬಜೆಟ್ ಮಂಡಿಸುವಾಗ ಬಸವಣ್ಣನ ವಚನವನ್ನು ಹೇಳಿನೇ ಬಜೆಟ್ ಮಂಡನೆ ಪ್ರಾರಂಭ ಮಾಡ್ತಾರೆ. ಸೊ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಆ ಕುಟುಂಬದ ಬಗ್ಗೆ ಮಾತಾಡೋದು ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಅವರ ಕರ್ನಾಟಕದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು, ಆಮೇಲೆ ಸಹಕಾರ ಮಂತ್ರಿ ಆಗಿದ್ದರು. ಸಹಕಾರ ಮಂತ್ರಿ ಆದ ಒಂದು ಘಟನೆ ಹೇಳಬೇಕು ನಿಮಗೆ. ಸಹಕಾರ ಇಲಾಖೆಯಲ್ಲಿ ಸದಸ್ಯರನ್ನ ಆಯ್ಕೆ ಮಾಡಬೇಕು ಅಂದರೆ ಶ್ರೀಮಂತರೇ ಇರ್ತಿದ್ರು ಹೆಚ್ಚು. ಅವರು ಯಾವ ಇಲಾಖೆಗೆ ಬರ್ತಾರೆ ಖರ್ಗೆ ಅವರು, ಆ ಇಲಾಖೆಗೆ ಒಂದು ಶಕ್ತಿ ತುಂಬ್ತಾ ಇದ್ರು. ಸಹಕಾರ ಇಲಾಖೆಯಲ್ಲಿ 18% ಜನರು ಮೆಂಬರ್ಶಿಪ್ ಸಿಗೋದಿಲ್ಲ, ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಸರ್ಕಾರದಿಂದ ಪ್ರತಿಯೊಬ್ಬ ಸದಸ್ಯನಿಗೆ 2000 ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇಡೀ ಕರ್ನಾಟಕ ಸಹಕಾರ ಇಲಾಖೆಯಲ್ಲಿ ಮಹಿಳೆಯರಿಗೂ ಮತ್ತು ದಲಿತರಿಗೆ ಸದಸ್ಯರನ್ನಾಗಿ ಮಾಡುವ ಹೊಸ ಪ್ರಯತ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡ್ತಾರೆ. ಪೊಲೀಸ್ ಇಲಾಖೆಯ ಹೋಮ್ ಮಿನಿಸ್ಟರ್ ಆಗಿ ಇದ್ದಂಥ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಟ್ರೈನಿಂಗ್ ಸೆಂಟರ್ಗಳಾಗಲಿ, ಹೌದು SP ಆಫೀಸ್ಗಳಾಗಲಿ, ಇಂಥ ಬೇರೆ ಬೇರೆ ಸಂಸ್ಥೆಗಳನ್ನು ಪ್ರಾಮಾಣಿಕವಾಗಿ ತಂದು ಅಲ್ಲಿ ಕಟ್ಟಿ ಬೆಳೆಸಿದ್ದಾರೆ ಅಂತಕ್ಕಂಥದ್ದು. ನಿಮ್ಗೆ ಕಂಬಾರವರು ಒಂದು ಕಡೆ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಆಗಿದ್ದಂಥವ್ರು ಜ್ಞಾನಪೀಠ ಪ್ರಶಸ್ತಿ ಕಂಬಾರ ಒಂದು ಕಡೆ ಹೇಳ್ತಾರೆ, ಕನ್ನಡ ವಿಶ್ವವಿದ್ಯಾಲಯ ಪ್ರಾರಂಭ ಆದಾಗ ಆ ಜಮೀನು ಅವ್ರಿಗೆ ಸಿಗ್ತಾ ಇರಲಿಲ್ಲ. 3 ತಿಂಗಳು ತಿರುಗಿದ್ರು ಜಮೀನು ಸಿಕ್ಕಿರ್ಲಿಲ್ವಂತೆ. ಕೊನೆಗೆ ರೆವಿನ್ಯೂ ಮಿನಿಸ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದು ಭೇಟಿ ಆದರೆ ಖರ್ಗೆ ಸಾಹೇಬ್ರು ಹೇಳ್ತಾರೆ, ನಾನು ಈಗ ಊಟಕ್ಕೆ ಹೊಂಟಿದ್ದೀನಿ ಕಂಬಾರ್ ಅವರೇ, 3 ಗಂಟೆಗೆ ಬನ್ನಿ ಅಂತ ಹೇಳಿ 3 ಗಂಟೆಗೆ ಕರೆಸ್ತಾರೆ. ಕಂಬಾರ್ ಅವರು 3 ಗಂಟೆಗೆ ಬರೋ ಹೊತ್ತಿಗೆನೆ ಕನಿಷ್ಠ ಪ್ರಮಾಣದ ಹಣ ಕಟ್ಟಿಸ್ಕೊಂಡು 700-800 ರೂಪಾಯಿ ಕಟ್ಟಿಸ್ಕೊಂಡು ಕನ್ನಡ ವಿಶ್ವವಿದ್ಯಾಲಯಕ್ಕೆ ಎಷ್ಟು ಎಕರೆ ಜಮೀನು ಬೇಕಾಗಿತ್ತು ಅಷ್ಟು ಎಕರೆ ಜಮೀನು ಆರ್ಡರನ್ನು ಅಲ್ಲೇ ಬೈ ಹ್ಯಾಂಡ್ ಕೊಟ್ಟು ಕಳಿಸಿದ್ರಂತೆ. ಇದು ಕಂಬಾರವರೇ ಬರೀತಾರೆ. ಹಾಗೆ ಇವತ್ತು ಗುಲ್ಬರ್ಗಾದ ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇದೆಯಲ್ಲ, ಕೇಂದ್ರೀಯ ವಿಶ್ವವಿದ್ಯಾಲಯ, ಅದನ್ನು ಅವರು ಮಂತ್ರಿಗಳಾದಾಗೆ ಹೋರಾಟ ಮಾಡಿ ತಂದಂಥದ್ದು ದೊಡ್ಡ ವಿಶ್ವವಿದ್ಯಾಲಯ ಬೆಳೆದಿದೆ ಇವತ್ತು. ಹಾಗೆ ಗುಲ್ಬರ್ಗ ವಿಶ್ವವಿದ್ಯಾಲಯ 50-40 ವರ್ಷ ಕಳೆದಿದೆ, ಅದಕ್ಕೂ ಜಾಗ ಕೊಡಿಸಿ ಅದನ್ನು ಬೆಳೆಸಿದವರು ಮೊದಲು VCಯನ್ನು ಅಪಾಯಿಂಟ್ ಮಾಡ್ಸಕ್ಕೆ ನಾಗರಾಜ್ ಅವ್ರನ್ನ ಹಚ್ಚಿದವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಬಹಳ ಜನ ಹೇಳ್ತಾರೆ ದಲಿತರ ನಾಯಕ ಅಂತ ಹೇಳಿ. ಇದು ಆರೋಪ ಬಾಬಾ ಸಾಹೇಬ್ರಿಗೂ ಇತ್ತು, ಒಬ್ಬರು ದಲಿತರ ನಾಯಕ ಅಂತ ಹೇಳಿ. ಈ ದೇಶದಲ್ಲಿ ಏನಾಗಿದೆ ಅಂದರೆ, ಬಸವಣ್ಣನ ಲಿಂಗಾಯತರಿಗೂ ಆರೋಪ ಮಾಡೋದು, ಗಾಂಧಿನ ಇನ್ಯಾರಿಗೂ ಆರೋಪ ಮಾಡೋದು, ಬುದ್ಧನ ಇನ್ಯಾರಿಗೂ ಆರೋಪ ಮಾಡೋದು, ಅಂಬೇಡ್ಕರ್ ಅಂದರೆ ದಲಿತರ ಕೇರಿಗೆ ತಳ್ಳಿಬಿಡೋದು. ಹಾಗೆ ಈ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಶ್ರೇಷ್ಠವಾದ ವ್ಯಕ್ತಿತ್ವ ಇದ್ದರೂ ಕೂಡ ಅವ್ರನ್ನೊಬ್ಬ ದಲಿತ ನಾಯಕ ಅಂತ ಹಣೆಪಟ್ಟೆ ಕಟ್ತಾರೆ. ಯಾಕೆ ಉಳಿದ ನಾಯಕರಿಗೆ ಹಣೆಪಟ್ಟೆ ಕಟ್ಟೋದಿಲ್ಲ? ಬೇರೆ ಬೇರೆ ನಾಯಕರು ಅವ್ರು ಈಗ ಯಡಿಯೂರಪ್ಪ ಅವರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಬೇರೆ ಬೇರೆ ಸಿದ್ದರಾಮಯ್ಯರು ಇದ್ದಾರೆ, ಅವ್ರ ಹಿಂದೆ ಅವ್ರ ಜಾತಿ ಯಾಕೆ ಸೇರಿಸೋದಿಲ್ಲ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಯಾಕೆ ಸೇರಿಸಬೇಕು? ಸೊ ಇದು ದುರಂತ ಅಂತಕ್ಕಂಥದ್ದು. ನಾನು ಭಾಳ ಕಡೆ ಭಾಷಣ ಮಾಡುವಾಗ, ಚರ್ಚೆ ಮಾಡುವಾಗ ಹೇಳ್ತಿರ್ತೀನಿ, ಈ ದೇಶ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಈ ರಾಜ್ಯ ಖರ್ಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಭಾಳ ಸಲ ವಿಷಾದದಿಂದ ಹೇಳ್ತಾ ಇರ್ತೀನಿ ನಾನು. ಯಾಕಂದರೆ ಅವರಷ್ಟು ಎಂತಿಂಥವರು ರಾಜಕಾರಣಕ್ಕೆ ಭಾಳ ಹೊಸದಾಗಿ ಬಂದಂಥವ್ರು ಮುಖ್ಯಮಂತ್ರಿಗಳಾಗಿ ಹೋದರು. ಆದರೆ 50 ವರ್ಷ ರಾಜಕಾರಣ ಮಾಡಿರ್ತಕ್ಕಂಥ, 40-50 ವರ್ಷ ರಾಜ್ಯಕ್ಕೆ ದುಡಿದಿರ್ತಕ್ಕಂಥ ವ್ಯಕ್ತಿ ಒಂದು ಅವಕಾಶದಿಂದ ವಂಚಿತರಾದ್ರಲ್ಲ ಅನ್ನೋದು ಇದು ನಮ್ಮ ನಡುವಿನ ನೋವು. ಈ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ಬಹಳ ಇದೆ. ಅವ್ರ ವ್ಯಕ್ತಿತ್ವ ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥದ್ದು, ಮತ್ತು ಶಿಕ್ಷಣಕ್ಕೆ ಬಹಳ ಪ್ರೀತಿ ಮಾಡ್ತಾರೆ. ಅಧಿಕಾರ ಆಗಲಿ, ಅಧಿಕಾರಕ್ಕೆ ಎಂದೂ ಅಂಟಿಕೊಂಡು ಕೂತವರಲ್ಲ, ಪ್ರಾಮಾಣಿಕವಾದ ಕೆಲಸ ಮಾಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ. ಮಾತಾಡ್ಲಿಕ್ಕೆ ನಿಂತರೆ 2 ಗಂಟೆ 3 ಗಂಟೆ ಬೋಧನೆ ಮಾಡ್ತಾರೆ. ಯಾವತ್ತಿಗೂ ಅವರು ಅಲ್ಲಿ ಒಂದು ಭಾಷಣದಾಗ ಎಂದೂ ಎಮೋಷ್ನಲ್ ಅವರನ್ನು ಬ್ಲ್ಯಾಕ್ಮೇಲ್ ಮಾಡಬೇಕು ಅಂತ ಮಾಡಿದವರಲ್ಲ. ಡೆವಲಪ್ಮೆಂಟು, ಶಿಕ್ಷಣ, ಡೆವಲಪ್ಮೆಂಟ್, ಡೆವಲಪ್ಮೆಂಟ್, ಸಾಮಾಜಿಕ ಬದಲಾವಣೆ ಇದನ್ನು ಕುರಿತೇ ಮಾತಾಡ್ತಾರೆ, ಅದ್ರ ಬಗ್ಗೆನೇ ಆಲೋಚಿಸ್ತಾರೆ. ಅಂಥ ವ್ಯಕ್ತಿ ಬಗ್ಗೆ ಇಂದು ಅಚಾನಕ್ಕಾಗಿ ನನ್ನನ್ನು ಕರೆದು ನೀವು ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಈ ಅವಕಾಶಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.